Hi friends, welcome back to my channel Kalyani Kannada vlogs. ಮತ್ತು ನಾನು ಕಲ್ಯಾಣಿ. ಆ್ಯಂಡ್ ಇವತ್ತಿನ ಈ ಒಂದು ವಿಡಿಯೋನಲ್ಲಿ ನಾನು ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸಬ್ಬಸಿಗೆ ಸೊಪ್ಪಿನ ಅಕ್ಕಿ ರೊಟ್ಟಿನ ತುಂಬಾ ರುಚಿಯಾಗಿರ್ತದೆ, ಆಮೇಲೆ ತುಂಬಾ ಸುಲಭ. ಯಾರು ಬೇಕಾದ್ರೂ ದಿಢೀರಂತ ಎಲ್ಲಿಂದ ಹೊರಗಡೆಯಿಂದನಾದ್ರು ಬಂದು ಬಂದಾಗ ಮನೇಲಿ ಏನೂ ಮಾಡೋಕ್ಕಿಲ್ಲ ಅಂದಾಗ ಇದನ್ನು ಮಾಡಿಕೊಂಡ್ರೆ ತುಂಬಾ ಸುಲಭ ಆಗಿರ್ತದೆ, ಮಾಡೋಕ್ಕೂ ಅಷ್ಟೇ, ತಿನ್ನೋಕ್ಕೂ ತುಂಬ ರುಚಿಯಾಗಿರ್ತದೆ. ಹಾಗಾದರೆ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಒಂದು ಪಾತ್ರೆಗೆ ಈರುಳ್ಳಿ ತೊಗೋಬೇಕು. ಈರುಳ್ಳಿ ತುಂಬ ಸಣ್ಣಕ್ಕೆ ಹೆಚ್ಕೋಬೇಕು. ಆದಷ್ಟು ನಿಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಹೆಚ್ಕೊಳ್ಳಿ. ಸಣ್ಣಕ್ಕೆ ಹೆಚ್ಚಕ್ಕೆ ಬರ್ದಿಲ್ಲ ಇರೋರು ಚಾಪರಲ್ಲಿ ಹಾಕಿ ಚಾಪ್ ಮಾಡ್ಕೊಂಬಿಡಿ, ತುಂಬ ಸುಲಭ ಆಗುತ್ತೆ. ಆ್ಯಂಡ್ ಸಬ್ಸಿಗೆ ಸೊಪ್ಪು ಅಷ್ಟೇ ತುಂಬ ಸಣ್ಣಕ್ಕೆ ಹೆಚ್ಕೋಬೇಕು. ಕಡ್ಡಿಗಳಲ್ಲಿ ಕಡ್ಡಿಗಳೂ ಅಷ್ಟೇ, ಕಡ್ಡಿಗಳು ಹಾಕ್ತೀನಿ ಅನ್ನೋರು ತುಂಬ ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು ಸಬ್ಸಿಗೆ ಸೊಪ್ಪು ಕೂಡ. ಆಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೊಬೋದು, ಇದ್ರ ಜೊತೆಗೆ ಕಡಲೆಕಾಯಿ ಬೀಜ ಮತ್ತು ಕಾಯಿ ಕೂಡ ಹಾಕೊಬೋದು. ನಾನಿಲ್ಲಿ ಬರೀ ಈರುಳ್ಳಿ ಸಬ್ಸಿಗೆ ಸೊಪ್ಪು ಎರಡೇ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಯಾಕೆ ಹಾಕಿಲ್ಲ ಅಂದರೆ ನನಗೆ ನನ್ನ ಮಗಳು ತಿಂತಾಳೆ, ಸೊ ಅವಳಿನ್ನೂ ಚಿಕ್ಕವಳಲ್ಲ, ತೆಗೆದಿಟ್ಟು ತಿನ್ನೋಕ್ಕೆ ಬರಲ್ಲ. ಹಾಗಾಗಿ ನಾನು ಬರೀ ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಎಲ್ಲ ನೀಟಾಗಿ ಚೆನ್ನಾಗಿ ಕಲಸಿ ಒಂದು ಸತಿ ಹಾಗೆ ಮಿಕ್ಸ್ ಮಾಡಿ ಬಿಸಿ ಬಿಸಿ ನೀರಲ್ಲಿ ಕಲಿಸ್ಬೇಕು. ಇದನ್ನು ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕಿ ಕಲಿಸ್ಬೇಕು. ತಣ್ಣೀರು ಹಾಕಿದ್ರೆ ರೊಟ್ಟಿ ತುಂಬ ಗಟ್ಟಿ ಗಟ್ಟಿ ಹಾಕ್ಬಿಡ್ತದೆ. ಹಿಟ್ಟು ಮಧ್ಯಾಹ್ನಕ್ಕೆಲ್ಲ ತಿಂತೀನಿ, ಸಂಜೆಗೂ ತಿಂತೀನಿ ಅನ್ನೋರಾದರೆ, ಬೆಳಗ್ಗೆನೇ ಮಾಡ್ಕೊಳ್ಳೋರಾತು ಆಯಿತು ಅಂದರೆ ಬಿಸಿನೀರು ಹಾಕಿ ಕಲಸಿ ಸಂಜೆ ತನಕ ತುಂಬ ಸಾಫ್ಟಾಗೇ ಇರ್ತದೆ, ಇದು ಏನು ಆಗಲ್ಲ. ಆ್ಯಂಡ್ ಇದು ಕಲಿಸ್ಕೊಬೇಕಾರೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಯಾಕಂದರೆ ಇದರಲ್ಲಿ ಸಬ್ಸಿಗೆ ಸೊಪ್ಪು ಈರುಳ್ಳಿ ಇರೋದ್ರಿಂದ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಆದಷ್ಟು ನಿಮಗೆ ಎಷ್ಟು ಗಟ್ಟಿಯಾಗುತ್ತೋ ಅಷ್ಟು ಗಟ್ಟಿ ಕಲಸಿಟ್ಬಿಟ್ಟು ಒಂದು ಚೆನ್ನಾಗಿ ನಾದ್ಬಿಟ್ಟು ಸ್ಪೂನಲ್ಲೇನೇ ಒಂದು ಅರ್ಧ ಗಂಟೆ ಸೈಡಿಗೆ ಎತ್ತಿಟ್ಬಿಡಿ. ಇದನ್ನು ನೀವು ಯಾವ ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದು. ಕಾಯಿ ಚಟ್ನಿ ಆಗಿರ್ಬೋದು, ಅಥವಾ ಕಡಲೆ ಪಪ್ಪಿನ ಚಟ್ನಿ ಆಗಿರ್ಬೋದು, ಅಥವಾ ಕಡಲೆಕಾಯಿ ಬೀಜ ಚಟ್ನಿ ಆಗಿರ್ಬೋದು. ಯಾವ ಚಟ್ನಿ ಜೊತೆ ತಿಂದ್ರೂ ತುಂಬಾ ರುಚಿಯಾಗಿರ್ತದೆ ಆ್ಯಂಡ್ ಟೇಸ್ಟಿಯಾಗೂ ಇರ್ತದೆ. ಈಗ ಇದನ್ನು ಒಂದು ಬಟರ್ ಪೇಪರ್ ಮೇಲೆ ನಾನು ಎಣ್ಣೆ ಸವರ್ಕೊಂಡು ನೀಟಾಗಿ ರೌಂಡ್ ಮಾಡಿಕೊಂಡು ತಟ್ಕೊತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆಯೂ ನೀಟಾಗಿ ತಟ್ಕೊಳ್ಳಿ, ತುಂಬ ತೆಳುವಾಗಿ ತಟ್ಕೊಳ್ಳಿ. ಇದು ತೆಳು ಇದ್ರೇ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ದಪ್ಪ ಇತ್ತು ಅಂದರೆ ಅಷ್ಟು ಬೇಗನೂ ಬೇಯಲ್ಲ, ನಿಧಾನ ಬೇಯುತ್ತೆ. ಆಮೇಲೆ ಅದಕ್ಕೆ ನೋಡ್ತಾ ಇರ್ಬೋದು ನಾನು ತೆಳುವಾಗಿ ತಟ್ಕೊಂಡಿದ್ದೀನಿ. ಆ್ಯಂಡ್ ಮಧ್ಯಭಾಗನೂ ಅಷ್ಟೇ, ತುದಿನೂ ಅಷ್ಟೇ, ಎಲ್ಲ ನೀಟಾಗಿ ತಟ್ಕೊಳ್ಳಿ. ಆ್ಯಂಡ್ ಸಬ್ಸಿಗೆ ಸೊಪ್ಪು ಕೂಡ ತುಂಬ ಒಳ್ಳೆಯದು. ಈ ಮಕ್ಕಳು ಸೊಪ್ಪು ಅದು ಇದು ಎಲ್ಲ ತಿನ್ನಲ್ಲಲ್ಲ, ತರಕಾರಿ ಸೊಪ್ಪು ಎಲ್ಲ, ಹಾಗಾಗಿ ಈ ಥರದ್ರಲ್ಲೆಲ್ಲ ಮಾಡಿಕೊಟ್ರೆ ತರಕಾರಿನೂ ಮೈಯೊಳಗೆ ಹೋಗುತ್ತೆ ಆ್ಯಂಡ್ ತುಂಬಾ ರುಚಿಯಾಗಿರ್ತದೆ. ಈಗ ಹಂಚು ಕಾದಿದೆ, ಈಗ ಹಂಚು ಮೇಲೆ ಹಾಕಿದ್ದೀನಿ. ತಕ್ಷಣ ಬರಲಿಲ್ಲ ಅಂದರೆ ಪೇಪರಿಂದ ಒಂದು ಯ ಹತ್ತು ಸೆಕೆಂಡ್ ಆಗಲಿ ಫಿಫ್ಟೀನ್ ಸೆಕೆಂಡ್ಸ್ ಆಗಲಿ ಬಿಡಿ, ಬರುತ್ತೆ ಆರಾಮಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ಅಂತ ಹೇಳಿಬಿಟ್ಟು. ಹಂಚು ಮೇಲೆ ಹಾಕಿ ಇದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಿ, ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ ಬೇಯಿಸ್ತು ಅಂದರೆ ರೊಟ್ಟಿ ಕಲರ್ ಚೇಂಜ್ ಆಗುತ್ತೆ, ಆದರೆ ರೊಟ್ಟಿ ಬೆಂದಿರಲ್ಲ ಅಷ್ಟೇ, ಸೀದೋಗುತ್ತೆ ರೊಟ್ಟಿ. ಹಾಗಾಗಿ ತುಂಬ ಲೋ ಫ್ಲೇಮಲ್ಲೂ ಇಡ್ದಲೆ ತುಂಬ ಹೈ ಫ್ಲೇಮಲ್ಲೂ ಇಡ್ದಲೆನೇ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸಿ. ಯಾಕಂದರೆ ಲೋ ಫ್ಲೇಮಲ್ಲಿ ಇಟ್ಟರೆ ತುಂಬ ನಿಧಾನ ಬೇಯುತ್ತೆ ಆ್ಯಂಡ್ ಎಲ್ಲ ಕಡೆಯೂ ನೀಟಾಗಿ ಬೆಂದಿರಲ್ಲ. ಆ್ಯಂಡ್ ಹೈ ಫ್ಲೇಮಲ್ಲಿ ಇಟ್ಟರೂ ಕೂಡ ತುಂಬ ಬೇಗ ಸೀದೋಗುತ್ತೆ ರೊಟ್ಟಿ, ಬಟ್ ಬೆಂದಿರಲ್ಲ. ಹಾಗಾಗಿ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಎರಡೂ ಸೈಡು ನೀಟಾಗಿ ಚೆನ್ನಾಗಿ ಬೇಯಿಸಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಯಾರಿನ್ನೂ ನನ್ನ ಫಾಲೋ ಮಾಡ್ತಾಯಿಲ್ಲ ದಯವಿಟ್ಟು ಫಾಲೋ ಮಾಡಿ Kalyani Kannada vlogsನ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Bye.